ಎಲ್ರಿಗೂ ನಮಸ್ಕಾರ. ಈ ಒಂದು ಹೊತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಅತಿಯಾದ ಆಕಾಂಕ್ಷಿ ಆಗಿದ್ರಲ್ಲ ವೀಣಾ ಕಾಶಪ್ಪನವರು, ಇವತ್ತೇನೋ ಒಂದು ಸಮಾವೇಶ ಮಾಡಿದ್ರಲ್ಲ, ತಮ್ಮದೊಂದು ಬೂತ್ ಮಟ್ಟದ ಸಮಾವೇಶ ಮಾಡಿದ್ರು, ಕರೆದಿದ್ರಲ್ಲ ಸಮಾವೇಶ. ಆ ಸಮಾವೇಶ ಒಳಗೆ ಬಹುಶಃ ಅವ್ರಿಗೆ ಇನ್ನೂ ಕ್ಲಾರಿಟಿಗೆ ಬರಾಕ ಆಗಿಲ್ಲ ಅಂತ ಅನ್ಸುತ್ತ. ಒಂದು ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟಾರ, ಒಂದು ಟೈಪ್ ಅವರು ಹೇಳಿಕೆ ಕೊಡಾಕತ್ತಾರ. ಏನಪ್ಪ ಅಂತಂದ್ರೆ, ಗಂಡ ಬಂದಾನಂದ್ರೆ ಹೆಂಡತಿ ಬರಲ್ಲ ನನ್ನ ಮತ್ತು ಇಂಥ ವರ್ಡಿಂಗ್ಸು ಅಷ್ಟು ಸೂಕ್ತ ಅನ್ಸಂಗಿಲ್ಲ. ರಾಜಕಾರಣದ ಮೇಲೆ ಕೆಲವೊಂದಿಷ್ಟು ಅನುಸರಿಸ್ಕೊಂಡು ಹೋಗ್ಲೇಬೇಕಾಗತ್ತೆ. ತೊಳಲಾಟ ಒಳಗೆ ಬಿದ್ದಾರ ಅವರು, ಏನು ನಿರ್ಣಯಕ್ಕೆ ತೊಗೊಳಕ್ ಆಗವಲ್ದವ್ರಿಗೆ. ಸರಿ, ಅವ್ರ ಪ್ರಕಾರ ಅವರು ಯಾವ ತೊಳಲಾಟದಾಗ ಅದಾರ, ಯಾವ ಅವ್ರ ಪ್ರಕಾರ ಯಾವ ತೊಳಲಾಟದಾಗ ಅದಾರ, ಆಲ್ಮೋಸ್ಟ್ ಎಲ್ಲ ಸರಿ, ತಪ್ಪಲ್ಲ. ಯಾಕಂದ್ರೆ ಈಗ ಅವ್ರಿಗೆ ಇನ್ನೂ ಸಾಕಷ್ಟು ಟೈಮ್ ಐತಿ, ಅವರು ಪಕ್ಷೇತರ ನಿಲ್ಬೇಕಾ, ಇದ್ರ ನಡ್ಬರ್ಕ ಬಿ ಜೆ ಪಿ ಅವರು ಆಫರ್ ಮಾಡ್ಯಾರ ಅಂದ್ರೆ, ಹುನಗುಂದ ಕ್ಷೇತ್ರದ ಮಾಜಿ ಶಾಸಕರು ಏನದಾರಲ್ಲ ದೊಡ್ಡಗೌಡ ಪಾಟೀಲ್ರು, ಇವರು ಬಿ ಜೆ ಪಿ ವೀಣಾ ಕಾಶಪ್ಪನವ್ರು ಬಂದ್ರಂದ್ರೆ ತುಂಬ ಹೃದಯದ ಸ್ವಾಗತ ಐತೆ ಅನ್ನೋ ಒಂದಿಷ್ಟು ಒಂದೆರಡು ವರ್ಡಿಂಗ್ಸ್ ಹೇಳ್ಯಾರ. ನ್ಯಾಚುರಲ್ ಆಗಿ ಅವ್ರು ಬಿ ಜೆ ಪಿ ಬರ್ತೀರಂದ್ರೆ ಸ್ವಾಗತ ಮಾಡ್ತಾರ, ಅದನ್ನ ಅವ್ರು ಪ್ಲಸ್ ಮಾಡ್ಕೋತಾರ, that secondary. ಆದ್ರೆ ಇವರು ಪತಿ ಕಾಂಗ್ರೆಸ್ನಾಗಿದ್ದು ಪತ್ನಿ ಬಿ ಜೆ ಪಿಗೆ ಹೋಗ್ತಾರ, ಸೂಟ್ ಆಗುತ್ತಾ ಅಂತ ನೋಡ್ಬೇಕಾಗ್ತೈತಿ. ಜೊತೆಗೆ ವೀಣಾ ಕಾಶಪ್ಪನವರು ತಮ್ಮ ಬೆಂಬಲಿಗರಿಗೆ ಏನು ಒಂದು ಸಮಾವೇಶಕ್ಕೆ ಕರೆದಿದ್ರಲ್ಲ, ಆ ಸಮಾವೇಶ ಒಳಗೆ ಏನು ಮಾತಾಡಿದ್ರು, ಆಮೇಲೆ ಏನು ನಿರ್ಣಯಕ್ಕೆ ಬಂದರು, ಅವರ ಒಂದು ಅಭಿಪ್ರಾಯ ಏನು, ಎಲ್ಲನೂ ಗಣನೆಗೆ ತಗೊಂಡು ಯೋಚನೆ ಮಾಡ್ಬೇಕಾಗ್ತೈತಿ. ಸೊ ಇನ್ನೂ ಕನ್ಫ್ಯೂಷನ್ ಮೈಂಡ್ ಒಳಗೆ ಅದಾರ. I think Veena ಕಾಶಪ್ಪನವರು ಏನಾದರೂ ಈಗ ಮೇಂಟೈನ್ ಮಾಡಾಕತ್ತಾರ, ಯಾಕಂದ್ರೆ ಅವ್ರಿಗೆ ಡೈಜೆಷನ್ ಆಗೋಲ್ದು, ಟಿಕೆಟ್ ಇಲ್ಲ ಅನ್ನೋದ ಅವ್ರಿಗೆ ಡೈಜೆಷನ್ ಆಗೋಲ್ದು. ಸ್ವಲ್ಪ ಇದರಿಂದ ಅವರು ಆದಷ್ಟು ಜಲ್ದಿ ಹೊರಗೆ ಬಂದ್ರಂದ್ರೆ ಅವ್ರು ಮಾನಸಿಕವಾಗಿ ಸಬಲರಾಗ್ಬೋದು, ಮತ್ತು ಆ್ಯಕ್ಟಿವ್ ಆಗ್ಬೋದು. ಅದು ಸಂಯುಕ್ತ ಪಾಟೀಲ್ ಅವರಿಗೆ ನೀವು ಸಪೋರ್ಟ್ ಮಾಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಸಂಯುಕ್ತ ಪಾಟೀಲ್ ಅವ್ರಿಗಾದರೂ ಸಪೋರ್ಟ್ ಮಾಡಿರಿ ಅಥವಾ ನ್ಯೂಟ್ರಲ್ ಆದರೂ ಆಗ್ರಿ, ಬಟ್ ನೀವು ಆ ತೊಳಲಾಟದಿಂದ ಜಲ್ದಿ ಬರಬೇಕು. ಈಗೋನ ಬಿಟ್ಬಿಡ್ರಿ, ನನಗೆ ಟಿಕೆಟ್ ಇಲ್ಲ ಅಂದ್ರೆ ಯಾರು ಏನು ಅನ್ಕೋತಾರೋ ಏನೋ, ಬೆಂಬಲಿಗರು ಏನು ಅನ್ಕೋತಾರೋ ಏನೋ, ಹಿಂಬಾಲಕರು ಏನು ಅನ್ಕೋತಾರೋ ಏನೋ, ಕಾರ್ಯಕರ್ತರು ಏನು ಅನ್ಕೋತಾರೋ ಏನೋ ಅನ್ನೋ ಒಂದು ನೆಗೆಟಿವ್ ಶೇಡ್ ಫೀಲ್ ಐತಲ್ಲ ನಿಮಗೊಂದು ಒಂದು ಕಾಂಪ್ಲೆಕ್ಸ್ ಐತಲ್ಲ, ಆ ಕಾಂಪ್ಲೆಕ್ಸ್ನ ನೀವು ಬಿಟ್ಟು ಬಿಡ್ರಿ. ಎಷ್ಟು ಜಲ್ದಿ ಅದನ್ನು ಬಿಟ್ಟು ನೀವು ಹೊರಗೆ ಬರ್ತೀರಿ ಅಷ್ಟು ನೀವು ನೆಮ್ಮದಿ ಕಾಣ್ತೀರಿ ಅಂತ ಈ ಮೂಲಕ ಹೇಳಕ್ಕೆ ಪ್ರಯತ್ನ ಪಡ್ತೀನಿ ನಾನು. ನೆಕ್ಸ್ಟ್ ಮತ್ತೆ ಬೇರೆ ಅಪ್ಡೇಟ್ ಜೊತೆಗೆ ಮತ್ತೆ ನಿಮಗೆ ಬರ್ತೀನಿ. ಅಲ್ಲಿ ತನಕ thank you.